ನನ್ನ ತಂದೆ ಹೆಸರು ಪ್ರಶಾಂತ್, ನನ್ನ ತಾಯಿ ಹೆಸರು ಗೀತಾ, ನನ್ನ ಹೆಸರು ವೇದಿಕಾ. ನಾನು 1ನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ನಮ್ಮ ಊರು ದೇವನಹಳ್ಳಿ. ನಾನು ಶ್ಲೋಕವನ್ನು ಹೇಳುತ್ತಿದ್ದೀನಿ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಧನ್ಯವಾದಗಳು.
ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಮಹರ್ಷಿಗಳಾದ ವಾಲ್ಮೀಕಿಯವರ ಮೊದಲ ಹೆಸರು ರತ್ನಾಕರ. ಸಂಸ್ಕೃತ ಕವಿಗಳಾದ ಇವರು ಮೊಟ್ಟ ಮೊದಲನೆಯದಾಗಿ ಮಹಾಕಾವ್ಯವನ್ನು ರಚಿಸಿದ ಕಾರಣ ವಾಲ್ಮೀಕಿಯನ್ನು ಆದಿಕವಿ ಎಂದು ಕರೆಯುತ್ತಾರೆ. ಬುಧ ಕೌಶಿಕರು ಈ ಶ್ಲೋಕದ ಮೂಲಕ ಆದಿಕವಿಯನ್ನು ಹಾಡಿಕೊಂಡಾಡಿದ್ದಾರೆ. ಕವಿತೆ ಎಂಬ ಟೊಂಗೆಯ ಮೇಲೆ ಕುಳಿತು ರಾಮ ರಾಮ ಎಂಬ ಮಧುರಾಕ್ಷರಗಳನ್ನು ಸುಮಧುರವಾಗಿ ಕೂಗುವ ವಾಲ್ಮೀಕಿ ಎಂಬ ಕೋಗಿಲೆಗೆ ನಾನು ನಮಸ್ಕರಿಸುತ್ತೇನೆ ಎಂದು ಹಾಡಿದ್ದಾರೆ.